ಯಾಕಂದ್ರೆ ನಾನು ಒಂದು ಸತ್ಯವನ್ನ ಇವತ್ತು ನಿಮ್ಮ ಮುಂದೆ ಇಡಬೇಕಾಗ್ತದೆ. ಬಹುಶಃ ನಾನು 15 ದಿವಸಗಳಿಂದ ಚನ್ನಪಟ್ಟಣದಲ್ಲಿದ್ದೇನೆ. ನಾನು ಯಾವತ್ತೂ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕು, ಹೈವೇ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ, ಊಟಕ್ಕೆ ಬಿಟ್ರೆ ಯಾವತ್ತೂ ಇಳದೇ ಇರಲಿಲ್ಲ. ಬಹುಶಃ ಸರ್ ನೀವು ಏನ್ ಅಂತೀರಂತ ಗೊತ್ತಿಲ್ಲ ಸರ್, ನಾನು ಇಲ್ಲ ತೆಗಳ್ಬೇಕೋ ಹೊಗಳ್ಬೇಕಂತನೂ ಗೊತ್ತಿಲ್ಲ ಸರ್. ಎಂತ ಸಾಹುಕಾರ ಆಗಿರ್ಲಿ ಚನ್ನಪಟ್ಟಣದ ರೈತರು ಸರ್, ಒಂದೊಂದು ಮನೆಗೆ 5-5 ಹಸು, ಮಿನಿಮಮ್ 5-5 ಹಸು, 5 ಹಸು ಸರ್. ಸಾದರಹಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್. ಸಾದರಹಳ್ಳಿ ಅಂತ ಅಕ್ಕೂರು ಜಿಲ್ಲಾ ಪಂಚಾಯತಿ ಸಾದರಹಳ್ಳಿಯಲ್ಲಿ ನನಗೆ ಮುತ್ತಿಗೆ ಹಾಕಿದ್ರು ನೈಟ್ ಜನ ಹೆಂಗಸರೆಲ್ಲ ಸೇರ್ಕೊಂಡು. ಆ ಮುತ್ತಿಗೆ ಹಾಕಿ ಒಂದೇ ಕೇಳಿದ್ದು, ನಮ್ಮ ಊರಿಂದ 3000 ಲೀಟರ್ ಹಾಲು ಕೊಡ್ತಾ ಇದ್ದಾರೆ. ಎಷ್ಟು? 3000 ಲೀಟರ್ ಹಾಲು ಒಂದು ಹೊತ್ತಿಗೆ. ದುರಂತ ಏನ್ ಗೊತ್ತಾ, ಡೈರಿ ಇಲ್ಲ. ನಮ್ಮೂರಲ್ಲಿ 300 ಲೀಟರ್ BMC ಮಾಡ್ತಾರೆ. ನಮ್ಮ ಅದೃಷ್ಟ 300 ಲೀಟರ್ BMC ಮಾಡ್ತಾರೆ. 3000 ಲೀಟರ್ ಹಾಲು ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್, ಅಲ್ಲಿ ಡೈರಿ ಇಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಹಾಲು ಉತ್ಪಾದಕರ ಸಹ ಇದಿದ್ರೆ ಅದು ಚನ್ನಪಟ್ಟಣದಲ್ಲಿ ಸರ್. ನಿಜವಾದ ರೈತರು, ಈಗ ನಾವು ಕಮ್ಮಿ ಅಂತಲ್ಲ, ನಾವು ಇನ್ನೊಂದು ಎಕ್ಸ್ಪೋರ್ಟ್, ಟೊಮೊಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್, ಹಾಲು ಉತ್ಪಾದಕರಲ್ಲಿ ಹೈಯೆಸ್ಟ್ ಎಂತ ಸಾಹುಕಾರ ಆಗಿರ್ಲಿ ಸರ್, 10 ಹಸು 15 ಹಸು, 10 ಹಸು 15 ಹಸು. ಆ ಜಮೀನೇ ಕಾಲ ಯಾವ ಕಡೆ ಒಳಗಡೆ ನೋಡಿ ಜಮೀನೇ ಖಾಲಿ ಇಲ್ಲ. ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಸೀಮೆ ಹುಲ್ಲು ತೆಂಗು, ಕೆಳಗಡೆ ಸೀಮೆ ಹುಲ್ಲು ಮೇಲೆ ತೆಂಗು. ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ನಾನು ಕೂಡ ರೈತನಾಗ್ಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ. ಯಾಕಂದ್ರೆ ನಾವು ರೈತರ ಮನಸ್ಸು ಮಾಡ್ರೆ ಯಾರ ಹತ್ರನೂ ನಾವು ಕಡಿಮೆ ಇಲ್ಲ. ಯಾಕಂದ್ರೆ ರೈತರು ಯಾವತ್ತು ಆಕಾಶಕ್ಕೆ ಕೈ ನೋಡುವಂಥದ್ದಲ್ಲ, ಭೂಮಿ ಕೈ ನಾವು ಕೊಡೋರು.